ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಅಂದರೆ ಖಾರ ಕೆಂಪು ಹಿಂಡಿನ ಮಾಡ್ತಾ ಇದ್ದೀನಿ. ಸೊ ನಮ್ಮ ಕಡೆ ಎಲ್ಲ ಹೇಗೆ ಮಾಡ್ತಾರೆ ಅಂತ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಈ ವಿಡಿಯೋದರ ಮುಖಾಂತರ. ಏನಿಲ್ಲ ಕಣ್ರಿ, ವೆರಿ ಸಿಂಪಲ್ಲು. ಕೆಂಪಗಾಗಿರೋ ಹಣ್ಣಾಗಿರೋ ಕೆಂಪು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಜೊತೆಗೆ ಬೆಳ್ಳುಳ್ಳಿ, ಸಾಸಿವೆ, ಮೆಂತೆನ ಮಿಕ್ಸಿಗೆ ಹಾಕಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟಿಗೆ ಒಂದು ಮಿಕ್ಸಿ ಜಾರ್ಗೆ ಮೆಣಸಿನ್ಕಾಯಿನ ಹಾಕ್ಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳಿ. ಹೀಗೆ ಬ್ಯಾಚ್ ವೈಸ್ ನೀವು ಮಿಕ್ಸಿನ ಮಾಡಿಕೊಂಡು ಒಂದು ಪಾತ್ರೆಗೆ ಎತ್ತಿಟ್ಕೊಳ್ಳಿ. ಕೊನೆ ಬ್ಯಾಚನ್ನ ಮಿಕ್ಸಿಗೆ ಹಾಕ್ತೀವಿ ಅನ್ನೋವಾಗ ಅದಕ್ಕೆ ಬೆಳ್ಳುಳ್ಳಿ, ಕರಿಬೇವನ್ನು ಹಾಕಿ 1 ಟೇಬಲ್ ಸ್ಪೂನ್ ಅಥವಾ 2 ಟೇಬಲ್ ಸ್ಪೂನ್ ಬೆಲ್ಲದ ಪುಡಿನ ಹಾಕಿ ಮಿಕ್ಸಿ ಮಾಡ್ಕೊಳ್ಳಿ. ಎಲ್ಲವನ್ನು ಮಿಕ್ಸಿಗೆ ಹಾಕಿ ಒಂದು ಪಾತ್ರೆಗೆ ಎತ್ತಿಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಖಾರ ಇಷ್ಟಪಡ್ತಾರೆ ಅನ್ನೋರಿಗೆ ಈ ರೆಸಿಪಿನ ಮಾಡಿಕೊಡಿ, ಅವ್ರು ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ ಈ ರೆಸಿಪಿ. ಯಾಕೆ ಅಂತ ಹೇಳ್ತಾ ಇದ್ದೀರಾ? ಈ ರೆಸಿಪಿನ ನೀವು ಒಂದು ಸಲ ಮಾಡಿಟ್ರೆ 20ರಿಂದ 1 ತಿಂಗಳ ದಿನ ನೀವು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಈ ಕೆಂಪು ಚಟ್ನಿ, ರೊಟ್ಟಿ, ಚಪಾತಿ, ಬಿಸಿ ಬಿಸಿ ಅನ್ನ, ತುಪ್ಪ, ಕೆಂಪು ಚಟ್ನಿ ಹಾಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಕಣ್ರಿ ಈ ರೆಸಿಪಿನ. 2 ಟೇಬಲ್ ಸ್ಪೂನ್ ಸಾಸಿವೆ ಪುಡಿ, 2 ಟೇಬಲ್ ಸ್ಪೂನ್ ಮೆಂತೆ ಕಾಳಿನ ಪುಡಿನ ಇದಕ್ಕೆ ಹಾಕ್ಕೊಂಡಿದ್ದೀವಿ. ಜೊತೆಗೆ ಇದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದರಲ್ಲಿ ಏನೂ ಇಲ್ಲ ಕಣ್ರಿ, ವೆರಿ ಸಿಂಪಲ್ಲು. ಮಿಕ್ಸಿಗೆ ಹಾಕ್ತಾ ಇರೋದು, ಮಿಕ್ಸ್ ಮಾಡ್ತಾ ಇರೋದು ಅಷ್ಟೇ ಬಿಟ್ಟರೆ ಇದರಲ್ಲಿ ಹೆವಿ ಅನ್ನೋ ತಕ್ಕದ್ದು ಏನೂ ಇಲ್ಲ.
ಇದು ಅಷ್ಟು ಎಷ್ಟು ದಿನ ಇಟ್ಕೊಂಡು ತಿನ್ಬೋದಮ್ಮ?
ಎಷ್ಟು ದಿನಾರ ಇಡ್ಬೋದು, ಬಿಸ್ಲಿಗೆ ಒಂದು 4-5 ದಿನ. ಏನು ಜಾಸ್ತಿ.
ಅಂದರೆ 4 ದಿನ ಬಿಸಿಲಿಗೆ ಇಟ್ಟ ಮೇಲೆ ಆಮೇಲೆ 1 ತಿಂಗಳು ದಿನ ಇಟ್ಕೊಂಡು ತಿಂದರೂ ಏನು ಹಾಳಾಗಲ್ಲ.
ಹ್ಞೂ.
ಫ್ರಿಜ್ನಾಗ ಇಟ್ಕೊಂಡು ಕೂಡ ಎಷ್ಟು ದಿನ ಬೇಕಾದರೂ ಇಟ್ಕೊಬೋದು.
ಅದು ಬಿಸ್ಲಾಗ ಇಟ್ರೆ ಏನಾಗಲ್ಲ.
ಹ್ಞೂ
ಒಂದು ಕಡೆ ನೀನು ಹಚ್ಕೊಂಡ್ ತಿನ್ನೋದಾದ್ರೆ ತಿನ್ಬೋದು.
ಹ್ಞೂ
ಅದು ಕೊಳ್ತಂಗೆಲ್ಲ ಹುಳಿ ಬರ್ತೈತಲ್ಲ, ಟೇಸ್ಟ್ ಆಕತಿ.
ಹಾಂ, ಟೇಸ್ಟ್ ಆಗ್ತೈತೆ. ಅದು ಎಷ್ಟು ಕೆಂಪಗಿದೆಯೋ ಅಷ್ಟೇ ಖಾರ ಐತೆ, ಅದಕ್ಕೂ ಡಬಲ್ ಐತಿ ಖಾರ.
ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದ್ವಿ, ಖಾರ ಇದೆ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ದೀವಿ. ತುಂಬ ಬೆಲ್ಲ ಹಾಕಿದ್ರೆ ಆಮೇಲೆ 2-3 ದಿನ ಆದಮೇಲೆ ಸ್ವೀಟ್ ಸ್ವೀಟ್ ಆಗಿಬಿಡುತ್ತೆ, ಸೊ ಚೆನ್ನಾಗಿರೋದಿಲ್ಲ. ಈ ರೆಸಿಪಿನ ನಮ್ಮ ಅತ್ತೆ ಮಾಡಿಕೊಟ್ರು, ಸೊ ತುಂಬ ಚೆನ್ನಾಗಿ ಮಾಡ್ತಾರೆ ಅವ್ರ ಅಡುಗೆನ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಯಾವ ಥರ ರೆಸಿಪೀಸ್ ಬೇಕು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ.
ಶೇಂಗಾ ಬೀಜನ ಹುರಿದ್ಬಿಟ್ಟು ಸ್ವಲ್ಪ ಒಂದು ಹಿಡಿಯಷ್ಟು ಶೇಂಗಾ ಬೀಜನ ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಸಿಕ್ಕಾಪಟ್ಟೆ ಖಾರ ಇದೆ. ಸೊ ಇಷ್ಟು ಖಾರ ನಮ್ಮ ಮನೇಲಿ ತಿನ್ನೋದಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಶೇಂಗಾ ಬೀಜ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕಬೇಡಿ. ಇದನ್ನು ಹಾಕೋದ್ರಿಂದ ರುಚಿ ಆಗುತ್ತೆ, ಜೊತೆಗೆ ಖಾರನೂ ಸ್ವಲ್ಪ ಕಮ್ಮಿ ಆಗುತ್ತೆ. ಒಂದು ಮುಷ್ಟಿಯಷ್ಟಷ್ಟೇ ನಾನು ಶೇಂಗಾ ಬೀಜನ ಹುರ್ಕೊಂಡ್ಬಿಟ್ಟು ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೊಂಡು ಇದಕ್ಕೆ ಹಾಕಿದ್ದೀನಿ. ಅದೇನು ಫುಲ್ ಸಣ್ಣ ಆಗ್ಬೇಕಂತ ಏನಿಲ್ಲ, ಫುಲ್ ಹಿಂಗೆ ತರಿ ತರಿಯಾಗಿದ್ದರೂ ನಡೆಯುತ್ತೆ.
ಸೌತೆಕಾಯಿ, ಕ್ಯಾರೆಟು ಹಾಕ್ತಾಯಿದ್ದೀವಿ. ಇದು ಹಾಕದೇ ಇದ್ರೂ ನಡೆಯುತ್ತೆ, ಚೆನ್ನಾಗಿರುತ್ತೆ. ಬಟ್ ಹಾಕಿದ್ರೆ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ, ರುಚಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಹಾಕ್ತಾ ಇರ್ತೀವಿ. ಇದನ್ನೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಬಾಟಲ್ಗೆ ಸ್ಟೋರ್ ಮಾಡಿ.
ಜಸ್ಟ್ ಈ ಥರ ಕಟ್ಟಿ ಬಿಸಿಲಿಗೆ ಇಡ್ತಾ ಇದ್ದೀನಿ. ಇದಕ್ಕೆ ನಾನು ಮುಚ್ಚಳ ಮುಚ್ಚಿಲ್ಲ, ಜಸ್ಟ್ ಬಟ್ಟೆನೇ ಕಟ್ಟಿಬಿಟ್ಟು ಈ ಥರ ಬಿಸಿಲಿಗೆ ಇಡ್ತಾ ಇದ್ದೀನಿ. ಒಂದು 3 to 4 days ಈ ಥರ ಬಿಸಿಲಲ್ಲಿಟ್ಟು ಯೂಸ್ ಮಾಡೋದ್ರಿಂದ 15 ಡೇಸ್ವರೆಗೂ, ಒಂದು ಮಂತ್ವರೆಗೂ ಏನೂ ಆಗೋದಿಲ್ಲ. ಆರಾಮಾಗಿ ನೀವು ಯೂಸ್ ಮಾಡ್ಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡು ಕೂಡ ತಿನ್ಬೋದು. ಜೊತೆಗೆ ನೀವು ಇಲ್ಲ ಫ್ರಿಜ್ ಇಲ್ಲಪ್ಪ ಅಂತ ಹೇಳಿದ್ರೆ 4 ದಿನ ಈ ಥರ ಬಟ್ಟೆ ಕಟ್ಬಿಟ್ಟು ಬಿಸಿಲಲ್ಲಿಟ್ಟು ಆಮೇಲೆ ನೀವು ಯೂಸ್ ಮಾಡೋದ್ರಿಂದ ಸಕ್ಕತ್ತಾಗಿರುತ್ತೆ ಟೇಸ್ಟು. ಟ್ರೈ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ.
Thank you for watching. Subscribe to my channel.